ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ನೂರುಲ್ ಹುದಾ ಅಂತ. ನಾನು ತಹಶೀಲ್ದಾರ್ ಗ್ರೇಡ್ 2 ಆಗಿ ತರೀಕೆರೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮಲ್ಲಿ ಏನಾಗಿದೆ ಅಂತ ಅಂದರೆ, ಸರ್ಕಾರದ ಒಂದು ಪ್ರೋಗ್ರಾಮ್ ಇದೆ, ಆ ರೆಕಾರ್ಡ್ ರೂಮನ್ನು ಮಾಡರ್ನೈಸೇಷನ್ ಮಾಡಬೇಕು ಅಂತ ಅಂದ್ಬಿಟ್ಟು. ಅದರಲ್ಲಿ ನಾವು ಡಿಜಿಟಲೈಸೇಷನ್ ಅಂತ ಒಂದು ಸಬ್ ಪ್ರಾಜೆಕ್ಟಾಗಿ ನಾವು ಶುರು ಮಾಡ್ಕೊಂಡಿದ್ದೀವಿ. ಅದರಿಂದ ಹೆಸರು ಏನಂದರೆ ಭೂ ಸುರಕ್ಷಾ ಪ್ರೋಗ್ರಾಮ್ ಅಂತ, ಸ್ಕ್ಯಾನಿಂಗ್ ಆ್ಯಂಡ್ ಅಪ್ಲೋಡಿಂಗ್ ಅಂತ ಪ್ರೋಗ್ರಾಮ್ ಒಂದು. ಅದನ್ನು ನಮ್ಮ ಮಾನ್ಯ ಶಾಸಕರು ಜನವರಿ 8ಕ್ಕೆ ಬಂದುಬಿಟ್ಟು ಅದನ್ನು ಇನಾಗ್ರೇಟ್ ಮಾಡಿ ಕೂಡ ಅದನ್ನು ಚಾಲನೆಯನ್ನು ನೀಡಿದರು. ಅದ್ರ ನಂತರ ಏನಾಗಿದೆ ಅಂತಂದರೆ, ನಮ್ಮಲ್ಲಿ ಸುಮಾರು ರೆಕಾರ್ಡ್ ರೂಮಲ್ಲಿ ಅವೈಲಬಲ್ ಇರುವಂಥ ಫೈಲ್ಸ್ ಏನಂತ ಅಂದರೆ ಐದು ಕೆಟಗರಿದಿದೆ. ಅದರಲ್ಲಿ ನಾವು ಮಾಡ್ತಾ ಇರೋದು ಎ ಮತ್ತು ಬಿ ಕೆಟಗರಿದು ನಂಬರಿಂಗ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಂಬರಿಂಗ್ ಆಗಿದ ನಂತರ ಅದನ್ನು ಸ್ಕ್ಯಾನ್ ಮತ್ತು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನಂತ ಅಂದರೆ, ಕಂದಾಯ ಗ್ರಾಮದಿಂದ ಏನೇ ರೆಕಾರ್ಡ್ಸ್ ನಮ್ಮದು ಇಲ್ಲಿ ತನಕ ನಾವು ಪ್ರಾಪರ್ ಮೇಂಟೆನೆನ್ಸ್ ಮಾಡಲಿಲ್ವೋ, ಅದನ್ನು ನೆಕ್ಸ್ಟ್ ಸಾರ್ವಜನಿಕರಿಗೆ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಅದನ್ನು ಡಿಜಿಟಲೈಸೇಷನ್ ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇದಕ್ಕೇನಾಗಿದೆ ಅಂತ ಅಂದರೆ, ನಾವು ಆರು ಜನ ಆಪ್ರೇಟರ್ಸನ್ನು ಅಪಾಯಿಂಟ್ ಮಾಡ್ಕೊಂಡಿದ್ದೀವಿ ಏಜೆನ್ಸಿ ಮೂಲಕ. ಅವರನ್ನು ಸ್ಯಾಲ್ರಿ ನಮಗೆ DC ಆಫೀಸಿಂದ ಆಗುತ್ತೆ. ಅವರಿಗೆ ಮಾರ್ನಿಂಗ್ 9ಇಂದ ಈವ್ನಿಂಗ್ 8 ಓ ಕ್ಲಾಕ್ ತನಕ ಅವರಿಗೆ ನಾವು ಸ್ಕ್ಯಾನಿಂಗ್ ಆ್ಯಂಡ್ ಅಪ್ಲೋಡಿಂಗ್ ಪ್ರೋಗ್ರಾಮಿಗೆ ಯೂಸ್ ಮಾಡ್ಕೊತಾ ಇದ್ದೀವಿ. ಈವನ್ ಸಂಡೇಸು ಕೂಡ ಅವ್ರು ವರ್ಕ್ ಮಾಡ್ತಾರೆ ನಮ್ಮಲ್ಲಿ. ಅವರಿಗೆ ಮಧ್ಯದಲ್ಲಿ ನಾವು ರಿಫ್ರೆಶ್ಮೆಂಟ್ಸು, ಅವ್ರಿಗೆ ಏನಾದರೂ ಸಮಸ್ಯೆ ಆಯಿತು ಅಂತಂದರೆ, ಅವತ್ತಿನ ದಿನ ನಾವು ಹೆಲ್ತ್ ಅಪ್ಸೆಟ್ ಆಯಿತು ಅಂದರೆ ರಜೆನೂ ಕೂಡ ಕೊಡ್ತಾ ಇದ್ದೀವಿ. ಇಲ್ಲೇನಾಗಿದೆ ಅಂತಂದರೆ, ಇಡೀ ನಮ್ಮ ಡಿಸ್ಟ್ರಿಕ್ಟಲ್ಲಿ ನಮ್ಮ ತರೀಕೆರೆ ತಾಲೂಕು ಒಂದು ಸ್ವಲ್ಪ ಅದರಲ್ಲಿ ಹಿಂದುಳಿದಿದೆ. ಅದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಓವರ್ ಅವರ್ಸ್ ಏನು ವರ್ಕ್ ಮಾಡ್ತಾ ಇದ್ದೀವಿ. ಈ ಡಿಜಿಟಲೈಸೇಷನ್ ಪ್ರೋಗ್ರಾಮ್ ಏನಿದೆ ಅಲ್ವಾ, ಅದು ರಾಜ್ಯಾದ್ಯಂತ ಪ್ರೋಗ್ರಾಮ್, ನಮ್ಮದು ತಾಲೂಕಲ್ಲಿ ಮಾತ್ರ ಮಾಡ್ತಾ ಇಲ್ಲ ನಾವು. ಸೊ ಹಾಗಾಗಿ ಎಲ್ಲ ಕಡೆಯೂ ಎಲ್ಲ ತಾಲೂಕುಗಳಲ್ಲಿ ಇದು ಡಿಜಿಟಲೈಸೇಷನ್ ಪ್ರೋಗ್ರಾಮ್ ನಡೀತಿದೆ. ಅದೇ ರೀತಿಯಲ್ಲಿ ಎಲ್ಲ ಕಡೆಯೂ ಆರಾರು ಆಪ್ರೇಟರ್ಸನ್ನು ತೊಗೊಂಡಿದ್ದೀವಿ. ಅವರಿಗೆ ಸಿಂಗಲ್ ಆಗಿ ಒಂದು ಸಿಸ್ಟಮ್ ಕೊಟ್ಟಿದ್ದೀವಿ, ಒಂದು ಸ್ಕ್ಯಾನರ್ ಕೊಟ್ಟಿದ್ದೀವಿ, ಪ್ಲಸ್ ಅದಕ್ಕೆ ಕೇಸ್ ಒನ್ ನೆಟ್ವರ್ಕು ಅಡಿಷ್ನಲ್ ಆಗಿ ಅವರಿಗೆ ಇಂಟರ್ನೆಟ್ ಕನೆಕ್ಷನ್ ಕೂಡ ಕೊಟ್ಟಿದ್ದೀವಿ. ಅವರು ಟಾರ್ಗೆಟ್ ಓರಿಯೆಂಟೆಡ್ ಆಗಿ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಅಕಸ್ಮಾತ್ ಆ ಟಾರ್ಗೆಟ್ ರೀಚ್ ಆಗಿಲ್ಲ ನಮ್ದು ಅವತ್ತಿನ ದಿನದ್ದು ಅಂತ ಅಂದರೆ, ಆ ಕೊಟ್ಟಿರೋ ಅವರ್ಸಲ್ಲಿ ನಾವು ಎಕ್ಸ್ಟ್ರಾ ಅವರ್ಸ್ ನಾವು ಅದನ್ನು ಕೆಲಸ ಮಾಡ್ತಾ ಇದ್ದೀವಿ. ಸೊ ಇದೇ ರೀತಿಯಲ್ಲಿ ನಾವು ತಾಲೂಕು ಆಫೀಸಲ್ಲಿ ಸತತವಾಗಿ 3 ತಿಂಗಳು, ಮಾರ್ಚ್ ತಿಂಗಳು ಸೇರ್ತು ಅಂತ ಅಂದರೆ 3 ತಿಂಗಳು ಇಂದ ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಸಾರ್ವಜನಿಕರು ಕೂಡ ಇದನ್ನು ನಮಗೆ ಸಪೋರ್ಟ್ ಮಾಡಬೇಕಾಗಿದೆ ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ಸ್ಪೆಷಲಿ ತರೀಕೆರೆ ಜನರಿಗೆ ನಾವು ಮನವಿ ಮಾಡ್ಕೊತಾ ಇದ್ದೀವಿ ತಾಲೂಕು ಆಡಳಿತದಿಂದ.
ದಾಖಲೆಗಳಿದ್ರೆ ಸರ್ಕಾರದಿಂದಲೇ.
ಆದೇಶ ಹೊರಡಿಸಿದ್ದಾರೆ ಅಂತ ಎಲ್ಲ ಹೇಳಿದ್ವಿ.
ಮೇಲ್ಗಡೆನೂ ಇದೆ, ಅದು ಕೂಡ. ಆಯಿತಾ? ಇವರೆಲ್ಲ ಆಪ್ರೇಟರ್ಸು.
ನಿಮಿಷ ನಿಮಿಷ.
ಇವರಿಗೆ ಒಂದು ನಾವು
ಮೇಡಮ್, ಒಂದು ನಿಮಿಷ.
ಇದು ನಮ್ಮದು ಭೂ ಸುರಕ್ಷಾ ಪ್ರೋಗ್ರಾಮ್. ಇದನ್ನು ಕಂಪ್ಲೀಟಾಗಿ ನಾವು CCTV camera ಅಡಿಯಲ್ಲೇ ನಾವಿಲ್ಲಿ ಸ್ಕ್ಯಾನಿಂಗ್ ಮತ್ತು ಅಪ್ಲೋಡಿಂಗ್ ಪ್ರೋಸೆಸನ್ನು ಮಾಡ್ತಾ ಇರೋದು.
ಎಷ್ಟು ದಿನದಿಂದ ಮಾಡ್ತಾ?
ಇದನ್ನು ನಾವು ಜಾನ್ವರಿ 8ರಿಂದ ಪ್ರಾರಂಭ ಮಾಡಿದ್ದೀವಿ. ಶಾಸಕರು ಅದನ್ನು ಇನಾಗ್ರೇಟ್ ಮಾಡಿದ ನಂತರದಿಂದ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಇದನ್ನು. ರಾಜ್ಯದಿಂದನೂ ಕೂಡ ಜನವರಿ 8ರಲ್ಲಿ ಅಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಂದಾಯ ಸಚಿವರು ಹಾಗೆ ಮತ್ತು ನಮ್ಮ ಉಪ ಮುಖ್ಯಮಂತ್ರಿ ಇದ್ದಾರಲ್ಲ, ಅವರಲ್ಲಿ ಚಾಲನೆ ನೀಡಿದರು. ಅದರ ನಂತರ ನಾವು ಇಡೀ ರಾಜ್ಯಾದ್ಯಂತ ನಾನ್ ಪೈಲಟ್ ಪ್ರಾಜೆಕ್ಟ್ಸ್ ಏನಿದೆ ಅದನ್ನು ನಾವು ಶುರು ಮಾಡ್ಕೊಂಡಿದ್ದೀವಿ. ಒಬ್ಬೊಂದು ಆಪ್ರೇಟರಿಗೆ ಒಂದು ಓವರ್ ಹೆಡ್ ಸ್ಕ್ಯಾನರ್ ಕೊಟ್ಟಿದ್ದೀವಿ, ಒಂದು ಕಂಪ್ಯೂಟ್ರನ್ನು ಕೊಟ್ಟಿದ್ದೀವಿ ಅವರಿಗೆ. ಅದೇ ರೀತಿಯಲ್ಲಿ ನಮ್ಮಲ್ಲಿ ಐದು ಜನ ಇದು ಓವರ್ ಹೆಡ್ ಸ್ಕ್ಯಾನರ್ಸ್ ಕೊಟ್ಟಿದ್ದೀವಿ. ಒಬ್ಬರು ಮಾತ್ರ ಏನಿದೆ ಇಲ್ಲಿ ಅಪ್ಲೋಡ್ ಮಾಡ್ತಾರೆ. ಓಕೆ, ಈ ಥರ ಒಂದು ನೀವು ಏನಾಗಿದೆ ಅಂದರೆ, ಟಾರ್ಗೆಟ್ ರೀಚ್ ಆಗಿಲ್ಲ ಅಂತಂದರೆ ನಾವು ಎಕ್ಸ್ಟ್ರಾ ಅವರ್ಸು ನಾವಿಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಆಪ್ರೇಟರ್ಸ್ ಜೊತೆಗೆ ನಮ್ಮ ಆಫೀಸು ಸಿಬ್ಬಂದಿಗಳು ಕೂಡ ಕುತ್ಕೊಂಡು ಅವ್ರ ಜೊತೆ ಕೆಲಸ ಮಾಡ್ತಿದ್ದೀವಿ. ನಾವು ಅಧಿಕಾರಿಗಳು ಅವ್ರ ಜೊತೆ ಇದ್ದು ಕೆಲಸ ಮಾಡ್ತಾಯಿದ್ದೀವಿ. ರಾತ್ರಿ ಲೇಟ್ ಆಯಿತು ಅಂತ ಅಂದರೆ ಅವರಿಗೆ ನಾವು ಪೊಲೀಸ್ ಪ್ರೊಟೆಕ್ಷನ್ ತೊಗೊಂಡು ಕೂಡ ಇಲ್ಲಿ ನಾವು ಕೆಲಸನ ನಿರ್ವಹಿಸ್ತಾ ಇದ್ದೀವಿ.
ಮೇಡಮ್, ಟೈಮಿಂಗ್ಸು ಏನಿರುತ್ತೆ ಮೇಡಮ್?
ಟೈಮಿಂಗ್ಸ್ ಇವರಿಗೆ ಮಾರ್ನಿಂಗ್ 8:30ಯಿಂದ ನೈಟ್ 8:30 ತನಕ ಇದೆ. ಮಧ್ಯ ಅದಕ್ಕೆ ಅವರಿಗೆ ನಾವು ಲಂಚ್ ಅವರ್ ಏನೋ ಬ್ರೇಕ್ ಕೊಟ್ಟಿದ್ದೀವಿ. ಮಧ್ಯದಲ್ಲಿ ಮತ್ತೆ ರಿಫ್ರೆಶ್ಮೆಂಟ್ಸು ಕೂಡ ಕೊಟ್ಟಿದ್ದೀವಿ. ಲೇಟ್ ಆಯಿತು ಅಂತ ಅಂದರೆ ಅವ್ರ ಮನೆಗಳಿಗೆ ತಲುಪಿಸೋ ಜವಾಬ್ದಾರಿ ಕೂಡ ನಾವು ಅಧಿಕಾರಿಗಳೇ ತೊಗೊಂಡಿದ್ದೀವಿ. ನಮ್ಮಲ್ಲಿ ಜಾಸ್ತಿ ಹೆಣ್ಮಕ್ಳೇ ಇರೋದ್ರಿಂದ ಇಲ್ಲಿ ಸುತ್ತಮುತ್ತ ಹಳ್ಳಿಯಿಂದನೇ ಬರ್ತಾರೆ ಅವರು. ಲೇಟ್ ಆಯಿತು ಅಂದರೆ ಅವರಿಗೆ ತಲುಪಿಸೋ ಜವಾಬ್ದಾರಿ ಕೂಡ ಮನೆಗಳಿಗೆ ನಾವೇ ಒಪ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಇದು ನಾನು ರಿಕ್ವೆಸ್ಟ್ ಮಾಡೋದು ನಮ್ಮ ತರೀಕೆರೆ ಜನರಲ್ಲಿ ಏನಂತ ಅಂದರೆ, ಇದಕ್ಕೆ ನೀವು ಎಲ್ಲರೂ ಸಹಕರಿಸಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
Arakshaka Vani News ಚಾನಲ್ ಜೊತೆ ಮಾತಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು madam.
Thank you, thank you so much. 70190426177. 7. Okay, 909.